ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನಾನು ಕರ್ನಾಟಕ ರಾಜ್ಯದಿಂದ ಬಂದಿದ್ದೇನೆ. ಹಾಗೂ ನನ್ನ ಇಬ್ರು ಇದು ಕಣ್ಣು DK Shivakumar ಹಾಗೂ DK Suresh ಅವರು. DK Shivakumar ಹಾಗೂ DK Suresh ಅವರು ಇಡೀ ರಾಜ್ಯಕ್ಕೆ ದೊಡ್ಡ ಹೆಸರು ಕೊಡ್ತಿರುವ ನಾಯಕರು. ಅದಕ್ಕೆ ನಾನು ಇವತ್ತು DK Shivakumar ಅವರು ಈ ರಾಜ್ಯಕ್ಕೆ ಮುಂದೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗ್ಲಿ ಅಂತ ಪ್ರಾರ್ಥನೆ ಮಾಡಕ್ಕೆ ಮಕ್ಕ ಮದೀನಾ ಬಂದಿದ್ದೇನೆ. ಇದು ಮಕ್ಕ ಅಂತಾರೆ. ಇದು ನಮ್ಗೆ ದೇವರು ಅಲ್ಲ. ಇಡೀ ಪ್ರಪಂಚದಲ್ಲಿ ಯಾವ್ದಾರ ದೊಡ್ಡ ದೇವಸ್ಥಾನ ಐತೆ ಅಂದ್ರೆ ಅಲ್ಲೊಂದು ದೇವಸ್ಥಾನ ಇದೆ, ಕಾಬಾ ಅಂತಾರೆ. ಇಲ್ಲಿ ಬಂದು ಯಾವ ಹರಕೆ ಅನ್ಕೊಂಡು ಹೋದ್ರು ಕೂಡ ಆ ದೇವರು ಶಕ್ತಿ ಕೊಟ್ಟು ಕಾಪಾಡ್ತಾನೆ ಅಂತ ಒಂದು ನಂಬಿಕೆ ಮುಸಲ್ಮಾನರಿಗೂ ಅಲ್ಲ, ಇಡೀ ಪ್ರಪಂಚದ ಜನರು. ದಯಮಾಡಿ ಮುಂದಿನ ದಿನದಲ್ಲಿ KPCC ಅಧ್ಯಕ್ಷರಾದ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಕಾಂಗ್ರೆಸ್ ಪಕ್ಷನ ಒತ್ತಾಯ ಮಾಡ್ತಾ ಇದ್ದೀನಿ. ಈ ಸಂವಿಧಾನದಲ್ಲಿ ನಿಂತ್ಕೊಂಡು, ಎಲ್ಲನ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ನಿಮ್ಮ ಹತ್ರ ರಾಹುಲ್ ಗಾಂಧಿ ಹಾಗೂ ನಮ್ಮ ತಾಯಿಯಾದ ಇಂದಿರಾ ಗಾಂಧಿ ಕುಟುಂಬದವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾನು ಪ್ರಾರ್ಥನೆಯೂ ಮಾಡಿದ್ದೇನೆ. ಮುಂದಿನ ದಿನದಲ್ಲಿ DK Suresh ಅವ್ರನ್ನು ಕೂಡ ಬಮೂಲ್ ಅಧ್ಯಕ್ಷರು ಮಾಡ್ಬೇಕಂತ ತಮ್ಮನ್ನ ವಿನಂತಿಸ್ಕೊಂಡ ಅಲ್ಲನ ಹತ್ರ ಪ್ರಾರ್ಥನೆ ಮಾಡ್ತಾ ಭಗವಂತ DK Shivakumar ಅನ್ನ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಳ್ತಾ ನನ್ನ ಪ್ರಾರ್ಥನೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದೂಸ್ತಾನ್.